ಅತ್ಯಂತ ಅನುಭವಿ ಹಿರಿಯ ನಾಯಕರಾದಂಥ ಶಫಿ ಅವರು ಸುದೀರ್ಘವಾಗಿ ಮಾತಾಡಿದ್ದಾರೆ. ಅದರ ನಂತರದಲ್ಲಿ ನಮ್ಮ ಸಿ ಐ ಟಿ ಯುನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಮೀನಾಕ್ಷಿ ಸುಂದರಂ ಅವರು ಈ ದಿನ ಹಟ್ಟಿಗೆ ಬಂದು ನಿಮ್ಮ ಪತ್ರ ಕೆಲವು ಶಾಫ್ಟ್ಗಳಲ್ಲಿ ಸಭೆಗಳಲ್ಲಿ ಉದ್ದೇಶಿಸಿ ಮಾತಾಡಿ ಈಗ ಒಂದು ಪತ್ರಿಕಾಗೋಷ್ಠಿ ಮಾತಾಡಿದ್ದಾರೆ. ನಾಳೆ ನಮ್ಮ ಸಿ ಐ ಟಿ ಯುನ ರಾಜ್ಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಪ್ರಕಾಶ್ ಅವರು ನಮ್ಮ ಬಹಿರಂಗ ಸಭೆಯಲ್ಲಿ ನಾಳೆ ಏನು ಮಧ್ಯಾಹ್ನ ಎರಡು ಗಂಟೆ ನಡೀತದೆ, ಆ ಸ ಬಹಿರಂಗ ಸಭೆಗೆ ಬೆಂಗಳೂರಿನಲ್ಲೇ ಬಂದ ಬಂದು ಆ ಸಭೆಯಲ್ಲಿ ಉದ್ದೇಶಿಸಿ ಮಾತಾಡ್ತಾರೆ. ತಮ್ಮ ಮೀನಾಕ್ಷಿ ಸುಂದರಂ ಅವರು ಈಗ ಆಲ್ರೆಡಿ ಸಿ ಐ ಟಿ ಯುನ ಜನರಲ್ ಸೆಕ್ರೆಟರಿ ಇದ್ದಾರೆ. ಕರ್ನಾಟಕದ ಹಲವಾರು ಹೆಸರಾಂತ ಕೈಗಾರಿಕೆಗಳಲ್ಲಿ ಅವರು ಅಧ್ಯಕ್ಷರಾಗಿ, ಕಾನೂನು ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಹರಿಹರದ ಗ್ರಾಸಿಮ್ ಫ್ಯಾಕ್ಟ್ರಿ ಇರ್ಬೋದು, ಬಿರ್ಲಾ ಪಾಲಿಫೈಬರ್ಸ್ ಇರ್ಬೋದು, ಕೊಪ್ಪಳ ಕಿರ್ಲೋಸ್ಕರ್ ಇರ್ಬೋದು, ಬೆಳಗಾಂನ ಇಂಡಾಲ್ಕೋ ಇರ್ಬೋದು, ನಿಮಗೆಲ್ಲ ಗೊತ್ತಿದ್ದಾಗೆ ಓಲೋ ಬಸ್ಸು ಮತ್ತು ಟ್ರಕ್ಗಳಲ್ಲಿ ಕೆಲಸ ಮಾಡೋಂಥ ಕಾರ್ಮಿಕ ಸಂಘಟನೆ ಇರ್ಬೋದು, I T C ಅನ್ನೋಂಥ ಒಂದು ದೊಡ್ಡ ಘನ ಕೈಗಾರಿಕೆ ಇರ್ಬೋದು. ನಾಳೆ ಅವರು ಬಹುಶಃ ನಾಳೆ ಇಲ್ಲಿ ಇರ್ಲಿಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ನಮ್ಮ ದೇಶದ ಅತ್ಯಂತ ದೊಡ್ಡ ಹೆಮ್ಮೆಯ ಕೈಗಾರಿಕೆ ಭಾರತ್ ಎಲೆಕ್ಟ್ರಾನಿಕ್ಸ್ ಬಿ ಎಲ್ ಏನಿದೆ ಅಲ್ಲಿನೂ ಕೂಡ ನಾಳೆ ಚುನಾವಣೆ ನಡೀತಾ ಇದೆ. ಅಲ್ಲಿನೂ ಕೂಡ ಸಿ ಐ ಟಿ ಅಧ್ಯಕ್ಷರಾಗಿ ಅವರು ಕಂಟೆಸ್ಟ್ ಮಾಡಿದ್ದಾರೆ. ಹಾಗೆ ಕೊಕೋ ಕೋಲಾ ಅನ್ನೋಂಥ ಒಂದು ಕಂಪನಿ ಏನಿದೆ, ಆ ಕೊಕೋ ಕೋಲಾ ಕಂಪನಿ ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸನ್ಸೆರಾ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಅಂತ ಏನಿದೆ ಅದರ ಸುಮಾರು ಹತ್ತು ಪ್ಲಾಂಟ್ಗಳಲ್ಲಿ ಐದು ಪ್ಲಾಂಟ್ಗಳಲ್ಲಿ ನಮ್ಮ ಸಿ ಐ ಟಿ ಯೂನಿಯನ್ ಕೆಲಸ ಮಾಡ್ತಾ ಇದ್ದಾರೆ, ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಸಿ ಐ ಟಿ ಅಖಿಲ ಭಾರತ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿದ್ದಾರೆ. ರೈಲ್ವೆ ವರ್ಕರ್ಸ್ ನಡುವೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದೆಲ್ಲವೂ ಕೂಡ ನಿಮ್ಮ ಮಾಹಿತಿಗೆ. ಸ್ನೇಹಿತರೆ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಬಯಸೋದಿಲ್ಲ. ನಿನ್ನೆಯಿಂದ ನಾನು ಕಾಮ್ರೇಡ್ ಶಫಿ ಅವ್ರ ಜೊತೆ ಮತ್ತು ನಮ್ಮ ಸಿ ಐ ಟಿ ಪರವಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಇಪ್ಪತ್ತೈದು ಜನ ಅಭ್ಯರ್ಥಿಗಳ ಜೊತೆ ನಿನ್ನೆಯಿಂದ ನಿರಂತರವಾದಂಥ ಸಭೆಗಳನ್ನ ಬೇರೆ ಬೇರೆ ಶಾಫ್ಟ್ ಫ್ಲೋರ್ಗಳಲ್ಲಿ ನಡೆಸಿದ್ದೀವಿ. ಅತ್ಯುತ್ತಮವಾದಂಥ ಒಂದು ಸ್ಪಂದನೆ ಕಾರ್ಮಿಕರಿಂದ, ಆಡಳಿತ ಸಿಬ್ಬಂದಿಯಿಂದ ಬಂದಿದೆ ಮತ್ತು ಸಾರ್ವಜನಿಕರು ಕೂಡ ನಮ್ಮ ಸಭೆಗಳಲ್ಲಿ ಹೊರಗಡೆ ಬಂದು ನಮಗೆ ಆ, ನಮ್ಮ ತಂಡಕ್ಕೆ ಬೆಂಬಲವನ್ನ ಕೊಡ್ತಾರಂಥದ್ದು ಕೂಡ ನಿಮ್ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಬಹಳ ಪ್ರಮುಖವಾಗಿ ಲಿಂಗಸಗೂರು ಇದು ಹೈದರಾಬಾದ್ ಕರ್ನಾಟಕದ ಒಂದು ಪ್ರಮುಖ ಕೇಂದ್ರ, ಹಟ್ಟಿ ಒಂದು ಪ್ರಮುಖ ಕೇಂದ್ರ.
ರಾಯಚೂರು ಜಿಲ್ಲೆ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದಂಥ ಒಂದು ತಾಲೂಕುಗಳು ದೇವದುರ್ಗ ಮತ್ತು ಲಿಂಗಸ್ಕೂರುಗಳು. ಯಾಕೆಂದ್ರೆ ನಾನು ಸಿ ಐ ಟಿನ ರಾಜ್ಯ ಕಾರ್ಯದರ್ಶಿಯಾಗಿ ಕಟ್ಟಡ ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿನಿತ್ಯ ನನಗೆ ಲಿಂಗಸೂರು ತಾಲೂಕಿನ, ದೇವದುರ್ಗ ತಾಲೂಕಿನ, ಸಿಂಧನೂರು ತಾಲೂಕಿನ, ಮಾನ್ವಿ ತಾಲೂಕಿನ ಒಂದಲ್ಲ ಒಂದು ಫೋನ್ಗಳು ಬರ್ತವೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಬೆಂಗಳೂರಿನಲ್ಲಿ, ಗೋವಾದಲ್ಲಿ ಅಥವಾ ಹೈದರಾಬಾದ್ಗಳಲ್ಲಿ ಅಥವಾ ಮಂಗಳೂರಿನಲ್ಲಿ ಈ ನಿರ್ಮಾಣ ಕಾರ್ಮಿಕರ ಕೆಲಸ ಮಾಡ್ತಾ ಮಾಡ್ತಾ ಸಾವು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಇಷ್ಟು ಅಪರಾ ಅಪಾರ ಪ್ರಮಾಣದ ಚಿನ್ನ ಇದೆ, ಅಪಾರ ಪ್ರಮಾಣದ ಖನಿಜ ಸಂಪತ್ತಿದೆ. ಆದ್ರೆ ನಮ್ಮ ಜನ, ಈ ಲಿಂಗಸೂರಿನ ಜನ, ದೇವದುರ್ಗದ ಜನ ವಲಸೆ ಕಾರ್ಮಿಕರಾಗಿ, ಕೂಲಿ ಕಾರ್ಮಿಕರಾಗಿ ಬೇರೆ ಊರುಗಳಲ್ಲಿ ಅವ್ರು ಅಲಿತಾ ಇದ್ದಾರೆ, ಸಾವನ್ನಪ್ತಾ ಇದ್ದಾರೆ. ಸರ್ಕಾರಗಳು ಮನಸ್ಸು ಮಾಡಿದ್ರೆ ಇದನ್ನು ಅಭಿವೃದ್ಧಿಪಡಿಸಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಉದ್ಯೋಗವನ್ನ, ಸ್ಥಳೀಯ ಕೈಗಾರಿಕೆಗಳನ್ನ ಮತ್ತು ಆರಂಭ ಮಾಡಿ ಇನ್ನಷ್ಟು ಮಾಡಬೇಕು. ಈಗ ಆಲ್ರೆಡಿ ನಮ್ಮ ಮುಖ್ಯ ಉದ್ದೇಶ ಅಂದ್ರೆ ಕಾರ್ಮಿಕ ಸಂಘಟನೆ ಕೇವಲ ವೇತನ ಒಪ್ಪಂದ ಮಾಡೋದು ಮಾತ್ರ ಅಲ್ಲ, ಬದಲಾಗಿ ಈಗಾಗಲೇ ಮೀನಾಕ್ಷಿ ಸುಂದರಂ ಹೇಳಿದಾಗೆ ಯಾವ ಪ್ರದೇಶದಲ್ಲಿ ಖನಿಜ ಸಂಪತ್ತಿದೆಯೋ, ಯಾವ ಪ್ರದೇಶದಲ್ಲಿ ಅಪಾರವಾದಂತ ಒಂದು ಸಂಪನ್ಮೂಲ ಇದೆಯೋ ಆ ಸಂಪನ್ಮೂಲವನ್ನ ಸ್ಥಳೀಯ ತಾಲೂಕಿಗೆ, ಸ್ಥಳೀಯ ಜಿಲ್ಲೆಯ ಅಭಿವೃದ್ಧಿಗೆ ಬಳಸಬೇಕು ಅನ್ನೋಂಥದ್ದು. ಹಾಗಾಗಿ ನಮ್ಮ ಕಾರ್ಮಿಕ ಸಂಘಟನೆ ಮುಖ್ಯ ಉದ್ದೇಶ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಅವರ ವೇತನ ಒಪ್ಪಂದ, ಅವರ ಬೇರೆ ಬೇರೆ ಸೌಲಭ್ಯಗಳನ್ನು ಕೊಡಿಸೋದ್ರ ಜೊತೆಗೆ ಲಿಂಗಸೂರು ತಾಲೂಕಿನ ಅಭಿವೃದ್ಧಿಗೂ ಕೂಡ ಹಟ್ಟಿ ಕಾರ್ಮಿಕರ ಸಂಘದ ಭಾಗವಾಗಿ ನಾವು ಕೆಲಸ ಮಾಡಬೇಕು ಅನ್ನೋಂಥದ್ದು ಬಹಳ ಪ್ರಮುಖವಂತ ಅಜೆಂಡವಾಗಿ ನಾವು ಇಟ್ಕೊಂಡಿದ್ದೀವಿ. ಹಾಗಾಗಿ ನಾವು ಹೇಳ್ದಂಗೆ ಹದಿನಾಲ್ಕು ಬ್ಲಾಕ್ಗಳಲ್ಲಿ ಬರ್ತಕ್ಕಂಥ ಏನು ನಿಕ್ಷೇಪ ಇದೆ ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಸಾಧ್ಯ ಆದ್ರೆ ಸಾವಿರಾರು ಜನ ಯುವಕರಿಗೆ ಉದ್ಯೋಗ ಸಿಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಹೋಗಿ ಸಾಯ್ಬೇಕಾಗಿಲ್ಲ ಅವರು, ಅವ್ರ ಮಕ್ಕಳ ಮರಿಗೆ ಜೊತೆ ಸಾಯ್ಬೇಕಾಗಿಲ್ಲ. ಇಲ್ಲಿ ನಲವತ್ತು ಸಾವಿರ ಜನಕ್ಕೆ ಅಷ್ಟು ಕೆಲಸ ಸಿಗುವಂತ ಅವಕಾಶಗಳಿದಾವೆ. ಬಟ್ ನಮ್ಮ ದುರಂತ ಏನಂತಂದ್ರೆ ನಮ್ಮನ್ನ ಆಳುವಂತ ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಬರುವಂತ ಹಣದ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ, ಇಲ್ಲಿ ಬರುವಂತ ಅಧಿಕಾರದ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ. ನಾವು ತಲೆ ಕೆಡಿಸ್ಕೋಬೇಕಾಗಿರೋದು, ನಾವೊಂದು ಜವಾಬ್ದಾರಿಯುತ ಕಾರ್ಮಿಕ ಸಂಘವಾಗಿ ನಾವು ಇದನ್ನ ಮುಂದಿನ ದಿನಗಳಲ್ಲಿ ಈ ವಿಚಾರಗಳನ್ನ ಎತ್ಕೊಂಡು ಹೋರಾಟ ಮಾಡಬೇಕು ಅನ್ನೋಂಥ ಒಂದು ಅಂಶವನ್ನ ಹೇಳಿಕ್ ಬಯಸ್ತೀನಿ. ಇನ್ನು ಎರಡನೇ ಅಂಶ, ನಾನು ನಿನ್ನೆಯಿಂದ ಬೇರೆ ಬೇರೆ ಸಾಫ್ಟ್ವೇರ್ಗಳಲ್ಲಿ ಎಲ್ಲ ಭಾಗವಹಿಸಿದಾಗ ಹಲವಾರು ಸಮಸ್ಯೆಗಳು ಕಂಡು ಬಂದಿದ್ದಾವೆ. ಹಲವಾರು ಸಮಸ್ಯೆಗಳು ಮುಖ್ಯವಾಗಿ ನೋಡಿ, ಇಲ್ಲಿ ಸಾವಿರಾರು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಸರಿಯಾದಂತ ಆರೋಗ್ಯದ ಒಂದು ವ್ಯವಸ್ಥೆ ಇಲ್ಲ. ಇದು ಸರ್ಕಾರಿ ಸ್ವಾಮ್ಯದ ಹಾಸ್ಪಿಟ್ಲು, ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆ. ಇಲ್ಲೊಂದು ದೊಡ್ಡ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನ ಸರ್ಕಾರನೇ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅದರಿಂದ ಮಾಡೋದ್ರಿಂದ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೂ ಪ್ರಯೋಜನ ಆಗುತ್ತೆ, ಅವ್ರ ಕುಟುಂಬದವ್ರಿಗೆ ಪ್ರಯೋಜನ ಆಗುತ್ತೆ ಮತ್ತು ಹಟ್ಟಿ ನಾಗರಿಕರಿಗೆ ಪ್ರಯೋಜನ ಆಗುತ್ತೆ. ಇಲ್ಲಿಯ ಹಾರ್ಟ್ ಸ್ಪೆಷಲಿಸ್ಟ್ಗಳು, ಇಲ್ಲಿಯ ಕ್ಯಾನ್ಸರ್ ಇರ್ಬೋದು, ಇಲ್ಲಿಯ ಕಾರ್ಡ್ ಬೇರೆ ಬೇರೆ ರೀತಿಯ ವಿಭಾಗ ವಿಭಾಗಗಳನ್ನು ಆರಂಭ ಮಾಡೋದ್ರಿಂದ ಇಲ್ಲಿ ಸಾರ್ವಜನಿಕರ ಅನುಕೂಲ ಆಗುತ್ತೆ. ಹಾಗಾಗಿ ಇಲ್ಲಿ ಸರ್ಕಾರಿ ಸ್ವಾಮ್ಯದ ಒಂದು ಸರ್ಕಾರಿ ಹಾಸ್ಪಿಟ್ಲ್ಗಳನ್ನ ಆರಂಭ ಮಾಡಬೇಕು ಅನ್ನೋದು ಅತ್ಯಂತ ತುರ್ತು ಬೇಡಿಕೆ. ಯಾಕಂತ ಹೇಳಿದ್ರೆ ಜನ ಇವತ್ತು ಸಾವು ನೋವುಗಳನ್ನ ಅನುಭವಿಸ್ತಾರೆ. ಆಂಬ್ಯುಲೆನ್ಸ್ಗಳ ಮೂಲಕ ಎಲ್ಲೆಲ್ಲೋ ಗುಲ್ಬರ್ಗಕ್ಕೆ ತಗೊಂಡು ಹೋಗ್ಬೇಕು, ಹುಬ್ಬಳ್ಳಿಗೆ ತಗೊಂಡು ಹೋಗ್ಬೇಕು, ಬೆಂಗಳೂರಿಗೆ ತಗೊಂಡು ಹೋಗ್ಬೇಕು. ಅದು ಒಂದು ಬಹಳ ಪ್ರಮುಖವಾದ ಅಂಶ ಇದೆ. ಅದಲ್ಲದೆ ಇವತ್ತು ಅಲ್ಲಿ ಇವತ್ತು ನಲವತ್ತು ವರ್ಷ ಆದ ನಂತರ ಏನ್ ಕಾರ್ಮಿಕರು ಅವರಿಗೆ ಮೆಡಿಕಲ್ ಅನ್ಫಿಟ್ ಅನ್ನೋಂಥದ್ದು ಇದೆಯೇ, ಆ ಸ್ಕೀಮನ್ನು ಮುಂದುವರಿಸಬೇಕು. ಅದು ಬಹಳ ಪ್ರಮುಖವಾದಂಥದ್ದು. ಅದು ಅದನ್ನು ನಾವು ಬೇಡಿಕೆ ಇಟ್ಕೊಂಡು ಸಾಕಷ್ಟು ಜನ ಅದನ್ನು ಕೇಳ್ತಾ ಇದ್ದಾರೆ. ಸರ್ಕಾರದ ಹಂತದಲ್ಲಿ ಅದು ಮಾತುಕತೆ ಹಂತದಲ್ಲಿದೆ, ಅದನ್ನು ಮುಂದುವರಿಸುವಂತ ಪ್ರಯತ್ನವನ್ನ ನಾವು ಮಾಡಬೇಕು ಅನ್ನೋಂಥ ಒಂದು ತೀರ್ಮಾನ ಮಾಡಿದ್ದೀವಿ. ಮತ್ತೆ ಎರಡನೇದು, ಸಾಕಷ್ಟು ಹುದ್ದೆಗಳು ಖಾಲಿ ಇದಾವೆ. ನಾವೀಗ ಸಪೋ ಏನು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕಿಗೆ ಹೋಗಿದ್ವಿ, ನಾವು ಇಂಜಿನಿಯರಿಂಗ್ ಬ್ಲಾಕಿಗೆ ಹೋಗಿದ್ವಿ, ಅಂಡರ್ಗ್ರೌಂಡ್ ಬ್ಲಾಕಿಗೆ ಹೋದಾಗ ಇಡೀ ಐದು ಶಾಫ್ಟ್ ಫ್ಲೋರ್ಗಳನ್ನ ಕೆಳಗಡೆ ಅಂಡರ್ಗ್ರೌಂಡ್ ಅಲ್ಲಿ ಅಲ್ಲಿ ಕನಿಷ್ಠ ಇಪ್ಪತ್ತು ಜನ ಇರಬೇಕಾದಂತ ಎಲೆಕ್ಟ್ರಿಷಿಯನ್ಗಳು ಮತ್ತು ಸ್ಕಿಲ್ಡ್ ವರ್ಕರ್ಸ್ ಅಲ್ಲಿ ಕೇವಲ ಮೂರ್ನಾಲ್ಕು ಜನ ಇದ್ದಾರೆ. ಇಡೀ ಸಂಪೂರ್ಣ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಆದ ಐದಾರು ಬ್ಲಾಕ್ಗಳನ್ನು ಅವ್ರು ನೋಡ್ಕೋಬೇಕು, ಅದು ಅಂಡರ್ಗ್ರೌಂಡ್ ಅಲ್ಲಿ ಕೂಡ. ಮತ್ತೆ ಅವ್ರಿಗೆ ಯಾವುದೇ ರೀತಿಯಾದಂತ ಎಕ್ಸ್ಕ್ರೇ ಏನೋ ಬೇರೆ ರೀತಿಯ ಅಲವೆನ್ಸ್ಗಳು ಕೂಡ ಇಲ್ಲ. ಮತ್ತೆ ಅವರೆಲ್ಲರೂ ಕೂಡ I T I diploma ಮಾಡಿರೋರು. I T I diploma ಮಾಡಿರೋಂಥ ನಮ್ಮಂತ ಆ ಹುಡುಗರನ್ನ ಅವ್ರ ಗ್ರೇಡ್ ಹನ್ನೆರಡರಲ್ಲೇ ಟ್ವೆಲ್ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಅವ್ರ ಸಹಾಯ ತನಕನೂ ಕೂಡ ಟ್ವೆಲ್ ಅಲ್ಲಿ ಅಪಾಯಿಂಟ್ಮೆಂಟ್ ಕೆಲಸ ಮಾಡೋ ಪರಿಸ್ಥಿತಿಗಳು ಇದಾವೆ. ಅವ್ರ ಪ್ರಮೋಷನ್ಗಳನ್ನು ಕೊಡಬೇಕು. ಯಾವುದೇ ಒಂದು ಕೆಲಸದಲ್ಲಿ ಉತ್ಸಾಹ ಬರಬೇಕು ಅಂತ ಹೇಳಿದ್ರೆ ಒಂದು ಪ್ರಮೋಷನ್ಗಳು ಇರಬೇಕು. ಅವ್ರಿಗೆ ಗ್ರೇಡ್ ಫೈವ್ ಗ್ರೇಡ್ ಸಿಕ್ಸ್ ಈ ತರದಲ್ಲಿ ಬಂದಾಗ ಈವನ್ ಶಫಿ ಅವ್ರು ಹೇಳ್ತಾ ಇದ್ರು, ಮುಂದುವರೆದು ಗ್ರೇಡ್ ಒಂದು ನಂತರದಲ್ಲಿ ಆಫೀಸರ್ ಆಗಕ್ಕೆ ಸಾಧ್ಯತೆಗಳಿದಾವೆ, ಆಫೀಸರ್ಗಳಾಗ ಸಾಧ್ಯತೆ ಇದೆ. ನಾವು ಸಿ ಐ ಟಿ ಆ ರೀತಿ ಹೋರಾಟ ಮಾಡ್ತಾ ಇದ್ದೇವೆ. ನಿಮಗೆ ಉದಾಹರಣೆ ಹೇಳೋದಾದ್ರೆ, ಒಬ್ಬ ಅಂಗನವಾಡಿ ಹೆಲ್ಪರ್ ಸಿ I T ಒಬ್ಬ ಅಂಗನವಾಡಿ ಹೆಲ್ಪರ್ ನಾವು ಸಂಘ ಹೆಂಗೆ ಹೋರಾಟ ಮಾಡಿದೀವಿ ಅಂದ್ರೆ, ಒಬ್ಬ anganwadi helper S L C fail ಆಗಿದ್ರೆ ಅಮ್ಮ ಅಂಗನವಾಡಿ ಹೆಲ್ಪರ್ ಆಗ್ತಾರೆ. ಆದ್ರೆ I M S L C pass ಆದ ನಂತರ ಅಂಗನವಾಡಿ ಶಿಕ್ಷಕಿಯಾಗಿ ಪ್ರಮೋಷನ್ಗಳಿಗೆ ಸರ್ ಹೋರಾಟ ಮಾಡಿ ಅಂಗನವಾಡಿ ಶಿಕ್ಷಕಿ ಮಾಡಿದ್ದೀವಿ. I M degree holder ಆಗಿದ್ರೆ I ಎಮ್ಗೆ ಸೂಪರ್ವೈಸರ್ ಆಗಿ ಪ್ರಮೋಷನ್ ಮಾಡಿಸುವಂತ ಹೋರಾಟವನ್ನ ನಾವು ನಡೆಸಿದೀವಿ. ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಸ್ವೀಪರ್ ಸ್ವೀಪರ್ ಇದ್ರೆ ಅವನ ಎಜು ಅವನ ಆರಂಭದಲ್ಲಿ ಸ್ವೀಪರ್ ಇದ್ದಾಗ ಅವನ ಎಸ್ ಎಲ್ ಸಿ ಪಾಸ್ ಆದ್ರೆ ಅವನೊಬ್ಬ ನೀರ್ಗಂಟೆ ಆಗ್ತಾನೆ. ನಂತರದಲ್ಲಿ ಅವನು ಇನ್ನೂ ಜಾಸ್ತಿ ಕ್ವಾಲಿಫಿಕೇಶನ್ ಸರ್ವಿಸ್ ಆದ್ರೆ ಅವನು ಒಬ್ಬ ಬಿಲ್ ಕಲೆಕ್ಟರ್ ಆಗ್ತಾನೆ. ಇನ್ನೂ ಡಿಗ್ರಿ ಮುಗಿದಿದ್ರೆ ಒಬ್ಬ ತಾ ಗ್ರಾಮ ಪಂಚಾಯತಿ ಸೆಕ್ರೆಟರಿ ಆಗಿ ಪ್ರಮೋಷನ್ ಮಾಡೋ ಲೆವೆಲ್ಗೆ ನಾವು ಹೋರಾಟಗಳು ನಡೆಸಿದೀವಿ. ಸೊ ಇಲ್ಲಿ ಗ್ರೇಡ್ ಹನ್ನೆರಡಕ್ಕೆ ಬಂದ್ರೆ ಅವ್ನ ಸಹಾಯ ತನಕನು ಗ್ರೇಡ್ ಹನ್ನೆರಡರಲ್ಲೇ ಸತ್ತೋಗೋ ಪರಿಸ್ಥಿತಿಗಳು ಇದಾವೆ. ಸೊ ಇದು ಸರಿಯಾದಂಥ ವಿಧಾನ ಅಲ್ಲ, ಇದನ್ನು ನಾವು ನಿರಂತರವಾಗಿ ಫೈಟ್ ಮಾಡ್ತೀವಿ ಅನ್ನೋಂಥ ಒಂದು ಅಂಶಗಳಿದಾವೆ. ಹಾಗೇನೆ ಇವತ್ತು ಪೆನ್ಷನ್ ಸ್ಕೀಮ್ ಇರ್ಬೋದು, ವೇತನ ತಾರತಮ್ಯಗಳಿರ್ಬೋದು. ಈಗ ನಾವು ಸಿ ಐ ಟಿಯಿಂದ ನಿನ್ನೆ ತಾನೇ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಈ ಒಂದು ವೇಜ್ ಅನ್ನೋಂಥದ್ದೇನಿದೆ ಅದು ಘನತೆಯ ಘನತೆಯ ವೇಜ್ ಆಗಿರಬೇಕು ಅಂತ. ಕನಿಷ್ಠ ಮೂವತ್ತೈದು ಸಾವಿರ ರೂಪಾಯಿ ಕನಿಷ್ಠ ವೇತನ ನಿಗದಿ ಆಗಬೇಕು ಇವತ್ತಿನ ಬೆಲೆ ಏರಿಕೆಗೆ ಅನುಗುಣವಾಗಿ. ಸರ್ಕಾರಗಳು ಶಾಸಕರ ಸಂಬಳಗಳನ್ನು ಜಾಸ್ತಿ ಮಾಡ್ಕೊಳ್ತಾರೆ, ಎಂ ಎಲ್ ಎಗಳ ಸಂಬಳಗಳನ್ನು ಜಾಸ್ತಿ ಮಾಡ್ಕೊಳ್ತಾರೆ, ಬೆಲೆಗಳು ನೂರ ಎಂಬತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದ್ದಾವೆ. ಆದ್ರೆ ವರ್ಕರ್ಸ್ ವೇತನ ಜಾಸ್ತಿ ಆಗ್ತಾ ಇಲ್ಲ, ಬೆಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ಕನಿಷ್ಠ ವೇತನ ಏರಿಕೆ ಆಗಬೇಕು ಅನ್ನೋಂಥದ್ದು ನಮ್ಮ ಪ್ರಮುಖವಾದಂತಹ ಒಂದು ಅಂಶಗಳಿದಾವೆ. ಹಾಗೇನೆ ಇವತ್ತು ಕೆಲಸದ ಸ್ಥಳದಲ್ಲಿ ಸುರಕ್ಷತೆ ಸಿಗಬೇಕು. ಬಹಳ ಪ್ರಮುಖವಾಗಿ ಮೈನ್ಸ್ ಬಹಳ ಅಪಾಯಕಾರಿ ಸನ್ನಿವೇಶದಲ್ಲಿ ನಮ್ಮ ಕಾರ್ಮಿಕರು ಬದುಕ್ತಾ ಇದ್ದಾರೆ. ಅಪಾಯಕಾರಿ ಸನ್ನಿವೇಶದಲ್ಲಿ ದುಡಿತಕ್ಕಂತ ಕಾರ್ಮಿಕರಿಗೆ ಮೊದಲನೇದಾಗಿ ಸುರಕ್ಷತೆ ಕೊಡಬೇಕು.
ಇವತ್ತು ಆಡಳಿತ ಮಂಡಳಿಗಳು, ಸರ್ಕಾರಗಳು ಲಾಭವನ್ನ ನೋಡ್ತಾ ಹೊರತು ಸುರಕ್ಷತೆ ಬಗ್ಗೆ, ಜೀವದ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹೀಗಾಗಿ ಒಬ್ಬ ಮನುಷ್ಯ ಸತ್ರೆ ಇಡೀ ಕುಟುಂಬ ನಾಶ ಆದಂತೆ, ಮತ್ತೆ ಅವನಿಗೆ ಕೊಡುವಂತ ಹತ್ತದೈದು ಲಕ್ಷ ರೂಪಾಯಿ ಏನು ಆ ಯಾವ ರೀತಿಯಲ್ಲಿ ಸಾಕಾಗಲ್ಲ. ಹಾಗಾಗಿ ಶಫಿ ಅವರು ಹೇಳಿದಾಗೆ ಮ್ಯಾನೇಜ್ಮೆಂಟ್ ಅವರು ಕೇವಲ ಕೆನರಾ ಬ್ಯಾಂಕು ಯಾವುದೋ ಬ್ಯಾಂಕ್ ಮೇಲೆ ಹಾಕೋದಲ್ಲ, ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡುವಂತ ಒಂದು ಪ್ರಯತ್ನವನ್ನು ಕೂಡ ಅವ್ರು ಮಾಡಬೇಕು. ಅವ್ರ ಕುಟುಂಬಕ್ಕೆ ಒಂದು ಶಾಶ್ವತವಾದ ಉದ್ಯೋಗವನ್ನು ಕೊಡುವಂತ ಪ್ರಯತ್ನಗಳನ್ನು ಮಾಡಬೇಕು ಅನ್ನೋಂಥದ್ದು. ಜೊತೆಗೆ ಕೊನೆಯದಾಗಿರ್ತಕ್ಕಂಥದ್ದು, ಈ ನಮ್ಮ ಹಟ್ಟಿ ಚಿನ್ನದ ಗಣಿ ಒಂದು ನಮ್ಮ ಕರ್ನಾಟಕದ ಹೆಮ್ಮೆಯ ಉದ್ಯಮ, ನಮಗೆಲ್ಲ ಇದೆ. ಮೈಸೂರು ಮೈಸೂರು ಸ್ಯಾಂಡಲ್ ಹೆಂಗೆ ಹೆಮ್ಮೆಯ ಉದ್ಯಮ ಇದೆ, ಹಾಗೇನೆ ಮೈಸೂರು ಮಿನರಲ್ಸ್ ಹೆಂಗಿದೆ, ಹಾಗೆ ಕರ್ನಾಟಕದ ಹೆಮ್ಮೆಯ ಉದ್ಯಮ ಇವತ್ತು ಹಟ್ಟಿ ಚಿನ್ನದ ಗಣಿ. ಇಲ್ಲಿ ಇದು ಅತ್ಯಂತ ಒಂದು ಸೂಕ್ಷ್ಮವಾದಂಥ ಉದ್ಯಮ. ಇಲ್ಲಿ ಗುತ್ತಿಗೆ ಪದ್ಧತಿ ಇರಬಾರ್ದು. ಇದು ಇದು ಪೆರಿನಿಯಲ್ ನೇಚರ್ ಆಫ್ ಜಾಬ್, ನಿರಂತರವಾಗಿ ಮುಂದುವರಿಯುವಂತ ಕೆಲಸ ಇದು. ನಿರಂತರವಾದಂಥ ಕೆಲಸವನ್ನ ಗುತ್ತಿಗೆ ಕೊಡಬಾರ್ದು ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತ ಗುತ್ತಿಗೆ ಕಾರ್ಮಿಕ ಕಾಯ್ದೆ ನಿಷೇಧ ಮತ್ತು ನಿಯಂತ್ರಣ ಅದು ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಯಾವ ಕೆಲಸವನ್ನು ಗುತ್ತಿಗೆ ಕೊಡ್ಬೋದು ನೀವು? ಒಂದು ಬಿಲ್ಡಿಂಗ್ ಕಟ್ಟೋದನ್ನ ಗುತ್ತಿಗೆ ಕೊಡ್ಬೋದು, ಆದ್ರೆ ಇದು ನಿರಂತರವಾದಂಥ ಕೆಲಸ, ಬಂಗಾರ ತೆಗೆಯುವಂಥದ್ದು ನಿರಂತರವಾದಂಥ ಕೆಲಸ. ಈ ತರ ಕೆಲಸವನ್ನ ಗುತ್ತಿಗೆ ಕೊಡಬಾರ್ದು ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಹಾಗಾಗಿ ಇಲ್ಲಿ ಗುತ್ತಿಗೆ ಪದ್ಧತಿಯನ್ನ ತರೋದ್ರ ಮೂಲಕ ಇದನ್ನ ಖಾಸಗೀಕರಣ ಮಾಡಬೇಕು ಅನ್ನೋಂಥ ಒಂದು ಹುನ್ನಾರ ನಡೀತಾ ಇದೆ. ಇದನ್ನ ನಾವು ಒಪ್ಪೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಗುತ್ತಿಗೆ ಪದ್ಧತಿ ಬರಬಾರ್ದು. ಇಲ್ಲಿ ಯಾರೆಲ್ಲ ಕ್ಯಾಶುಯಲ್ ಲೇಬರ್ಸ್ಗಳು ಅಂತೇಳಿ ನೇಮಕಾತಿ ಆಗೋದ್ರ ಮೂಲಕ ಅವರು ಒಂದು ರೀತಿಯಲ್ಲಿ ಅವರ ಏನಿದೆ ಮೆಡಿಕಲ್ ಅನ್ಫಿಟ್ ಆಧಾರದಲ್ಲಿ ಅವ್ರ ಮಕ್ಕಳಿಗೆ ಉದ್ಯೋಗ ಕೊಡಬೇಕು ಅನ್ನೋಂಥ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಫೈಟ್ ಮಾಡ್ತೀವಿ. ನಮಗೆ ವಿಶ್ವಾಸ ಇದೆ. ಖಂಡಿತವಾಗ್ಲೂ ನಾವು ಕಾರ್ಮಿಕರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು ಏನಂತಂದ್ರೆ, ಇಡೀ ಸಿ ಐ ಟಿ ತಂಡವನ್ನ ಗೆಲ್ಲಿಸಬೇಕು ಅಂತ. ಇಡೀ ಸಿ ಐ ಟಿ ತಂಡ, ಸಿ ಐ ಟಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ, ಇಪ್ಪತ್ತೊಂದನೇ ತಾರೀಕು ತನಕ ನಮ್ಮ ಸಿ ಐ ಟಿ ತಂಡ, ನಂತರ ನಾವು ಗೆದ್ದ ನಂತರ ಎಲ್ಲ ಕಾರ್ಮಿಕರ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಅದು ಯಾವುದೇ ಇದು ಅಂತ ಅಲ್ಲ, ಭೇದ ಭಾವ ಅನ್ನಂಥದ್ದು. ಸಿ ಐ ಟಿ ಅನ್ನಂಥದ್ದು ಸಿ ಐ ಟಿ ಐಕ್ಯತೆ ಮತ್ತು ಹೋರಾಟ, ಐಕ್ಯತೆ ಮತ್ತು ಹೋರಾಟಕ್ಕೆ ಕೆಲಸ ಮಾಡುವಂಥ ಒಂದು ಸಂಘಟನೆ. ಹಾಗಾಗಿ ನಾವು ಇವತ್ತು ಸಿ ಐ ಟಿ ತಂಡವನ್ನು ಗೆಲ್ಲಿಸಬೇಕು. ಸಿ ಐ ಟಿ ತಂಡ ಗೆದ್ರೆ ಸಂಪೂರ್ಣ ಕಾರ್ಮಿಕರ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಸಿ ಐ ಟಿ ಏನಿದೆ ಈ ತಂಡಕ್ಕೆ ನಮ್ಮ ರಾಜ್ಯದ ಬೇರೆ ಬೇರೆ ಆ ಮುಖಂಡರುಗಳು, ಬೇರೆ ಬೇರೆ ಕಾನೂನು ತಜ್ಞರ ನಮ್ಮ ಬೆಂಬಲ ಇದೆ. ಬಹುಶಃ ನಾನು ನಿಮಗೆಲ್ಲ ಗೊತ್ತಿದ್ದಾಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರ ಅವಧಿಯಲ್ಲಿ ಎ ಬಿ ದಾಸ್ ಅವರು ವಿ ಜೆ ಕೆ ನಾಯರ್ ಇದ್ದಂತ ಅವಧಿಯಲ್ಲಿ ಚಿನ್ನದ ಬೆಲೆ ಮುನ್ನೂರು ರೂಪಾಯಿ ಕುಸ್ತೋಗಿದ್ರು ಕೂಡ ನಾವು ಇಪ್ಪತ್ತು ಪರ್ಸೆಂಟ್ ಬೋನಸ್ ಕೊಡ್ತಂತ ಒಂದು ತಂಡ ಸಿ ಐ ಟಿ ತಂಡ. ಸೊ ಹಾಗಾಗಿ ಇವತ್ತು ಕಳೆದ ಅಗ್ರಿಮೆಂಟ್ಗಳಲ್ಲಿ ಆಗಿರ್ತಕ್ಕಂಥ ಏನೆಲ್ಲ ಸಣ್ಣ ಪುಟ್ಟ ಇದಾವೆ ಅವನ್ನ ಸರಿಪಡಿಸ್ತೀವಿ ಮತ್ತು ಏನೆಲ್ಲ ಬಾಕಿಗಳಿದಾವೆ ಅದು ಎಚ್ ಆರ್ ಎ ಇರ್ಬೋದು, ಬೇರೆ ಬೇರೆ ಅವನ್ನ ಕೊಡ್ಸಕ್ ಪ್ರಯತ್ನ ಮಾಡ್ತೀವಿ. ಮತ್ತು ಘನತೆಯ ಬದುಕನ್ನು ಬದುಕಲಿಕ್ಕೆ ಮುಂದಿನ ದಿನಗಳಲ್ಲಿ ಮೀನಾಕ್ಷಿ ಸುಂದರಮ್ಮನವರು ಹೇಳಿದಂಗೆ ಕಾರ್ಮಿಕರಿಗೆ ನಮ್ಮ ಸಿ ಐ ಟಿ ತಂಡಕ್ಕೆ ಕಾರ್ಮಿಕರ ಹಿತಾಸಕ್ತಿನೇ ಮುಖ್ಯ ಮತ್ತು ಹಟ್ಟಿಯ ಹಿತಾಸಕ್ತಿ ಮುಖ್ಯ ಮತ್ತು ಲಿಂಗಸೂರಿನ ತಾಲೂಕಿನ ಅಭಿವೃದ್ಧಿ ಮುಖ್ಯ. ಆ ದಿಶೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಖಂಡಿತವಾಗ್ಲೂ ಕೂಡ ಒಂದು ಓವರ್ವೆಲ್ವಿಂಗ್ ಸಪೋರ್ಟ್ ಅನ್ನ ಕಾರ್ಮಿಕರು ಕೊಡ್ತಾ ಇದ್ದಾರೆ ನಾವು ಹೋದ ಕಡೆಯಲ್ಲಿ. ಹಾಗಾಗಿ ತಾವು ಮಾಧ್ಯಮದ ಗೆಳೆಯರು ಕೂಡ ನಮಗೆ ತಮಗೆ ಬೆಂಬಲ ಕೊಡೋದ್ರ ಮೂಲಕ ತಾವು ಇವು- ಈ ವಿಚಾರಗಳನ್ನು ನಾವು ಯಾವ ಯಾವ ಅಜೆಂಡಾಗಳನ್ನ ಇಟ್ಕೊಂಡು, ಯಾವ ಪ್ರಣಾಳಿಕೆ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ತಾವು ಕೂಡ ಒಂದು ವಿಶ್ಲೇಷಣಾತ್ಮಕವಾದಂಥ ವರದಿಗಳನ್ನು ಪ್ರಕಟದ ಮೂಲಕ ನಮ್ಮ ಸಿ ಐ ಟಿ ತಂಡವನ್ನು ತಾವು ಕೂಡ ಬೆಂಬಲಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.